Welcome back to my channel Door to Nature Food and More. ಈಗ ನಾನು ಜೋಳದ ಹಿಟ್ಟಿನಿಂದ ಭಕ್ರಿ ಹೆಂಗೆ ಮಾಡೋದು, ರೊಟ್ಟಿ ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈಗ ಒಂದು ಕಪ್ಗೆ ಒಂದೂವರೆ ಕಪ್ಪಷ್ಟು ನೀರು ಹಾಕ್ಕೋಬೇಕು. ಹಾಕ್ಕೊಂಡ್ಬಿಟ್ಟು ಅದರಲ್ಲಿ ಸ್ವಲ್ಪ ಎಣ್ಣೆ ಮತ್ತೊಂದು ಸ್ವಲ್ಪ ಉಪ್ಪು ಹಾಕಿ ಇದನ್ನು ಕುದಿಸ್ಬೇಕು. ಕುದಿಸ್ಬಿಟ್ಟು ಇದೇನು ಜೋಳದ ಹಿಟ್ಟಿದೆಯಲ್ಲ, ಈ ಜೋಳದ ಹಿಟ್ಟು ಒಂದು ಕಪ್ ಅಂತ ಇರ್ತದೆ, ಅದನ್ನೇನು ಮಾಡಬೇಕು, ಇದಕ್ಕೆ ಹಾಕಿಬಿಟ್ಟು ಮುಚ್ಚಿಡಬೇಕು. ಅದ್ರ ಜೊತೆ ಒಂದು ಎರಡು ಸ್ಪೂನಷ್ಟು, ಸ್ಮಾಲ್ ಸ್ಪೂನ್ಲಿ ಎರಡು ಸ್ಪೂನಷ್ಟು ಚರೋಟಿ ರವೆ ಹಾಕಬೇಕು. ಅಂದ್ರೆ ಅದು ಮುರಿಯೋದು, ಇದು ಮೂಗು ಸೀಳೋದು ಮುರಿಯೋದು ಆಗೋದಿಲ್ಲ ಜೋಳದ ಹಿಟ್ಟು. ಈಗ ನಾನು ಇದನ್ನು ಇದಕ್ಕೆ ಹಾಕಿಬಿಟ್ಟು ನಾನು ತೋರಿಸ್ತಾ ಇದ್ದೀನಿ ನಿಮ್ಗೆ. ರೊಟ್ಟಿ ಹಿಟ್ಟು ತಯಾರಾಗಿದೆ. ಇದಕ್ಕೆ ನಾನು ಮೋರಿಂಗಾದ್ದು ಪುಡಿ ಹಾಕ್ಕೊಂಡೇನಿ. ಇದು ಮೋರಿಂಗಾ ಪುಡಿ ಏನದ ಐರನ್ ಕಂಟೆಂಟ್ ಭಾಳ ಇರೋದ್ರಿಂದ ಇದನ್ನು ನೋಡಿ ಉಪಯೋಗ ಮಾಡಬೇಕು. ಇದನ್ನು ನೀವು ಲಸ್ಸಿ ಒಳಗೆ ಹಾಕ್ಕೊಂಡು ಕುಡಿಬೋದು, ಆಮೇಲೆ ನಿಂಬೆ ಹಣ್ಣಿನ ಪಾನಕ ಮಾಡ್ತೀವಲ್ಲ, ಪಾನಕದಾಗ ಹಾಕ್ಕೊಂಡು ಕುಡಿಬೋದು, ಹಾಗೆ ನೀರಾಗ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಕುಡಿಬೋದು ನೀವು. ಮಜ್ಜಿಗೆ ಒಳಗಂತೂ ಇದು ಭಾಳ ಸೂಪರ್ ಕಾ ಬರ್ತದೆ, ಚಲೋ ಅನ್ನಿಸ್ತದೆ. ಈಗ ನಾ ಈ ರೊಟ್ಟಿಗೆ ಹಾಕ್ತಾಯಿದ್ದೀನಿ ಇದನ್ನು. ಆದ್ರೆ ಹಿತಮಿತವಾಗಿ ಇದನ್ನು ಉಪಯೋಗ ಮಾಡಬೇಕಷ್ಟೇ. ನೋಡಿ, ಈಗ ಮೊರಿಂಗಾ ಪುಡಿ ಹಾಕಿದ್ದು, ನುಗ್ಗೆ ಸೊಪ್ಪಿನ ಪುಡಿ ಹಾಕಿದ್ದು, ಇದು ರೊಟ್ಟಿ ತಯಾರಾಗಿದೆ. ನಾವು ಭಕ್ರಿ ಅಂತೀವಿ ಅವಕ್ಕೆ. ಭಕ್ರಿ ತಯಾರಾಗಿವೆ. ಒಂದು ಸ್ವಲ್ಪ ಇವು ಅಷ್ಟು ಮೊನ್ನೆ ಮಾಡಿದಷ್ಟು ಬೆಳ್ಳಗೆ ಬರೋದಿಲ್ಲ, ಯಾಕಂದರೆ ಪುಡಿ ಹಾಕಿರ್ತೀವಲ್ಲ, ಅದು ಅದ್ರ ಕಲರ್ ಅದು ಹಿಡ್ಕೋತದೆ. ಸ್ವಲ್ಪ ಕಪ್ಪು ಮುಡಿ ಮೇಲೆ ಬರ್ತಾವೆ, ಆದರೂ ಹೆಲ್ದಿ ಅಲ್ಲ ಇದು ತಿನ್ನಲಿಕ್ಕೆ. ಈ ರೀತಿ ನೀವು ಜೋಳದ ರೊಟ್ಟಿಗೆ ಸ್ವಲ್ಪ ಇದನ್ನು ಹಾಕ್ಕೊಂಡು ಅಥವಾ ಚಪಾತಿ ಮಾಡೋ ಮುಂದೆ ಅದನ್ನು ಹಾಕ್ಕೊಂಡು ಪುಡಿ ಮಾಡಿಟ್ಕೋರಿ. ಮಾಡಿಟ್ಕೊಂಡು ಅದು ಹಾಕಿ ಅದನ್ನು ಮಾಡಿ ನೋಡಿ, ದೇಹಕ್ಕೂ ಚಲೋ, ಆರೋಗ್ಯಕ್ಕೂ ಒಳ್ಳೆಯದು. Please subscribe my channel. Thank you, thank you very.